ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? Jdr jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಬ್ಬ ನಾಳೆ ಅಂತ ಶನಿವಾರನೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಎಲ್ಲ. ಯಾಕೆಂದರೆ ಶನಿವಾರ ಕ್ಲೀನ್ ಮಾಡಿಕೊಂಡ್ರೆ ಬೆಳಗ್ಗೆ ಕೆಲಸ ಬೇಗ ಆಗಿಬಿಡುತ್ತೆ. ಹಂಗಾಗಿ ನಾನು ಒಂದು ಕಡೆ ಒಬ್ಬಟ್ಟಿಗೆ ಕಾಳು ಬೇಯಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಕಡೆ ಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ, ಅಂದರೆ ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೀನಿ ವಡೆಗೆ. ಎರಡನ್ನೂ ಒಂದು ಕಡೆ ಬೇಯಿಸ್ಕೊತಾ ಇದ್ದೀನಿ, ಒಂದು ಕಡೆ ನೆನೆಸಿಟ್ಕೊಂಡಿದ್ದೀನಿ. ಈಗ ಮಕ್ಕಳೆಲ್ಲ ಎಣ್ಣೆ ಹಾಕ್ಕೊತಾ ಇದ್ದಾರೆ, ಹಬ್ಬ ಅಲ್ವಾ ಯುಗಾದಿ ಹಬ್ಬಕ್ಕೆ. ಅವರೆಲ್ಲ ಎಣ್ಣೆ ಹಾಕ್ಕೊಂಡು ಸ್ನಾನ ಮಾಡಿದರು. ಎಣ್ಣೆ ಹಚ್ಕೊಂಡು ಸ್ನಾನ ಆದಮೇಲೆ ನಾನು ಅಡುಗೆ ಎಲ್ಲ ಮಾಡಿ ಪಟ ಪಟ ಅಂತ ಸ್ನಾನಕ್ಕೆ ಹೋದೆ. ಅಡುಗೆ ಎಲ್ಲ ಆಗಿತ್ತು, ಒಬ್ಬಟ್ಟು ಮತ್ತು ವಡೆ ಎಲ್ಲ ಪೆಂಡಿಂಗ್ ಇಟ್ಬಿಟ್ಟು ಹೋಗಿದ್ದೆ. ಅದು ಆಮೇಲೆ ಬಂದು ಮಾಡೋಣ, ಅದು ಸ್ನಾನ ಎಲ್ಲ ಆದಮೇಲೆ ಅಂತ. ಈಗ ಸ್ನಾನ ಎಲ್ಲ ಮಾಡಿ ಬಂದು ನಾನು ರೆಡಿ ಆಗಿದ್ದೀನಿ. ರೆಡಿ ಆಗಿಬಿಟ್ಟು ಈಗ ಪಟ ಪಟ ಅಂತ ಒಬ್ಬಟ್ಟು ತಟ್ಬಿಟ್ಟು ದೇವ್ರಿಗೆ ನೈವೇದ್ಯ ಇಟ್ಬಿಟ್ಟು ನೆಕ್ಸ್ಟ್ ಊಟ ಮಾಡೋಣ ಅಂತ ರೆಡಿ ಆಗಿದ್ದೀನಿ. ಬನ್ನಿ, ಇವಾಗ ದೇವ್ರ ಪೂಜೆ ಈ ಥರ ಮಾಡಿದ್ದೀನಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ, ಜೀವನದಲ್ಲಿ ಸಿಹಿ ಕಹಿ ಎರಡೂ ಇರುತ್ತೆ ಅಲ್ವ, ಹಾಗಾಗಿ ನಾವು ಎರಡನ್ನೂ ಸಮ ಪ್ರಮಾಣವಾಗಿ ತಿಂದು ದೇವರಿಗೆ ಕೈ ಮುಗಿದು ಬಂದು ಈಗ ಒಬ್ಬಟ್ಟು ತಟ್ತಾಯಿದ್ದೀನಿ. ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಈಗ ಊಟಕ್ಕೆ ಒಬ್ಬಟ್ಟು ಬೇಕಲ್ಲ, ಹಾಗಾಗಿ ಪಟ ಪಟ ತಟ್ತಾಯಿದ್ದೀನಿ. ಯಾರೋ ನೆಂಟರು ಬರ್ತಿದ್ದಾರೆ ಅಂತ ಹೇಳಿದರು, ಅವ್ರ ಫ್ರೆಂಡ್ ಏನೋ ಬರ್ತಿದ್ರಂತೆ. ಹಾಗಾಗಿ ನಾನು ಪಟ ಪಟ ಅಂತ ಒಬ್ಬಟ್ಟು ಮಾಡಿಬಿಡೋಣ ಅಂತ ಪಟ ಪಟ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಈಗ ಒಬ್ಬಟ್ಟು ತಟ್ಟಾಯಿತು. ಅಷ್ಟು ರೌಂಡಾಗಿ ಬರೋಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಒಬ್ಬಟ್ಟೆಲ್ಲ ಆಯಿತು, ಒಬ್ಬಟ್ಟೆಲ್ಲ ತಟ್ಟಿ ಬೇಯಿಸಾಯಿತು. ಈಗ ಆಗಿದೆ. ಏನೇನು ಅಡುಗೆ ಮಾಡಿದ್ದೀನಿ ನೋಡೋಣ ಬನ್ನಿ. ಮೊದಲಿಗೆ ಬಾಳೆಕಾಯಿ ಬಜ್ಜಿ ಮಾಡಿದ್ದೀನಿ, ಆಮೇಲೆ ಒಬ್ಬಟ್ಟು ಮಾಡಿದ್ದೀನಿ, ಮತ್ತು ಹಾಲು ಖೀರು, ಮತ್ತು ಕಾಳು ಉಸ್ಲಿ, ಕಡಲೆಕಾಳು ಉಸ್ಲಿ, ಒಬ್ಬಟ್ಟು ಸಾಂಬಾರು, ಮತ್ತು ಚಿತ್ರಾನ್ನ, ವಡೆ ಇಷ್ಟು ಮಾಡಿದ್ದೆ. ಈಗ ಬನ್ನಿ ಎಲ್ಲರೂ ಊಟ ಮಾಡೋಣ. ನಾವು ಯಾವಾಗಲೂ ವರ್ಷ ವರ್ಷ ಊರಲ್ಲೇ ಹಬ್ಬ ಮಾಡ್ತಾಯಿದ್ದಿದ್ದು. ಈ ಸಾರಿ ಎಕ್ಸಾಮ್ ಇರೋ ಕಾರಣದಿಂದ ಬೆಂಗಳೂರಲ್ಲೇ ಹಬ್ಬ ಮಾಡೋ ಥರ ಆಯಿತು. ಒನ್ಸ್ ಅಗೇನ್ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ರೆಸಿಪಿ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.